Congress ಅಭ್ಯರ್ಥಿ Raksha Ramaiah ಮಠಗಳಿಗೆ ಭೇಟಿ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Raksha Ramaiah ಬೆಂಬಲಿಗರು ನೆಲಮಂಗಲ ತಾಲೂಕಿನ ಲಿಂಗಾಯತ ಮಠಗಳಿಗೆ ಭೇಟಿ. ಲೋಕಸಭಾ ಚುನಾವಣೆ ಹಿನ್ನೆಲೆ ಮತ ಬೇಟೆಗೆ ಮುಂದಾದ Raksha Ramaiah ನೆಲಮಂಗಲದ ಬಸವಣ್ಣ ದೇವರ ಮಠ, ಕಂಬಾಳು ಶಿವಗಂಗೆ ಮಠಗಳಿಗೆ ಭೇಟಿ. ಶ್ರೀಗಳ ಜೊತೆಗೆ ಮಾತನಾಡಿ ಬೆಂಬಲ ನೀಡುವಂತೆ ಸಹಕಾರ ಕೋರಿದ್ದಾರೆ ಅಭ್ಯರ್ಥಿ ಮತ್ತು ಬೆಂಬಲಿಗರು. ಯಶಸ್ಸು ವಿದ್ಯಾಕೇಂದ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಸ್ವಲ್ಪ ಸ್ವಲ್ಪ ಸಮಯದ ಅಭಾವ ಇದೆ.
ಈಗ ಆ ಪಾರ್ಟಿ ಕ್ಯಾಂಡಿಡೇಟ್ನ ನಮ್ಮ ಕ್ಯಾಂಡಿಡೇಟ್ನ ಎಲ್ಲ ಕಣ್ಣಾರೆ ನೋಡಿದ್ದೀರ.
ನಮ್ಮದು ಬಿಟ್ಟು ಹೋಗೋದ್ರಲ್ಲಿ ಅಲ್ಲೆಲ್ಲ ಕೆಡಿಸ್ಕೊಂಡು ಅಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರಿಗೂ ಹತ್ತು ವರ್ಷ ಸಿಕ್ಕಿದೆ ಅವಕಾಶ, ದಯವಿಟ್ಟು ಒಂದು ಅವಕಾಶ ಮಾಡಿಸ್ಕೊಟ್ರೆ ನಿಮ್ಮ ಸೇವೆಗೆ ಇರ್ತೀವಿ ನಾವು. ಹೌದು ಹೌದು,
ಇಲ್ಲ, ಸೇಮ್ ಸೇಮ್ ಇಬ್ರು ಸೇಮ್.
ಚಿಕ್ಕವರೇ ಚಿಕ್ಕವರೇ ಸೇವೆನೇ. ಹೌದು ಹೌದು.
ಮೂರು ತಿಂಗಳನ್ನ ನಾನು ದೊಡ್ಡವನಾಗಿರ್ಬೇಕು. ಯಾವ
ಮೂರು ದಿನ ಹಬ್ಬದ ಹೋಗೋದಪ್ಪ ಅಲ್ಲಿ. ಹೌದು.
ನಮ್ಮ ಶ್ರೀನಿವಾಸ್
ಅಂತಂದೆ.
ಹೌದು, ಅವ್ರ ಜೊತೆ ನಾವು ಶಕ್ತಿ ತುಂಬ್ಕೋಬೇಕು ಪಕ್ಷಕ್ಕೆ.
ಅಮ್ಮ ಚೆನ್ನಾಗಿದ್ದೀರಾ?
ಪಕ್ಷಕ್ಕೆ ಜನರಿಗೆ ಕೆಲಸ ಮಾಡೋ ಪ್ರಯತ್ನ ಮಾಡ್ತೀವಿ.
ಸೇರ್ಕೊಳ್ಳಿ.
ಬಿಸಿಲು ಜಾಸ್ತಿ, ನೀವು ಟೋಪಿ ಹಾಕೊಂಡ್ಬಿಡ್ಬೇಕು.
ಹೌದು.
ಆ ತಲೆ ಬಿಡೆ ಭಾಳ ಬಿಸಿ ಆಗ್ಬಿಡ್ತದೆ, ಕೂದಲಿರೋರಿಗೆ ಕೂದಲಿಲ್ದವ್ರಿಗೆ.
ತಲೆ ಊದಿ ಹೋಗ್ಬಿಡಿ.
ಅದಕ್ಕೆ ಹೇಳಿದ್ ನಾನು, ಅದು ಭಾಳ ವ್ಯತ್ಯಾಸ ಆಗ್ಬಿಡುತ್ತೆ, ಬಿಸಿಲು ಭಾಳ ಕೆಟ್ಟ ಬಿಸಿಲು. ಹಂಗಾಗಷ್ಟೇ, ಇನ್ನೇನಿಲ್ಲ. ಇವತ್ತಿನ ನಮ್ಗೆ ಪ್ರಯಾಣ ಐತೆ ಅನ್ಸ್ತದೆ.
ಹೌದಾ? ಇವತ್ತು ಇವತ್ತು ನೆಲಮಂಗಲ ಮಾಡಿದ್ದೀವಿ.
ನೀವು ಮಠ ಅವರು ಹೊನ್ನಂಗವಿ ಮಠ ಮತ್ತೆ ಕಂಬಾಳ ಮಠಕ್ಕೆ ಹೋಗಿ ಮೇಲಣಗವಿ ಬುದ್ಧಿರು ಇವತ್ತೇನೋ ಸಿಗಲ್ಲ ಅಂತ ಫಸ್ಟೇ ತಮ್ಮ ಆಶೀರ್ವಾದ ಆಗಲಿ ಅಂತೇಳಿ ನಿಮ್ಮಿಂದ ಸ್ಟಾರ್ಟ್ ಮಾಡ್ಸೋಣ ಅಂತ ಕರ್ಕೊಂಡ್ಬಂದಿದ್ರಿ.
ಇಲ್ಲ, ಚೆನ್ನಾಗೈತೆ, ಸಮಸ್ಯೆ ಇಲ್ಲ, ಭಾಳ ಚೆನ್ನಾಗೈತೆ.
ನಿಮ್ಮ ಆಶೀರ್ವಾದ ಜಾಸ್ತಿ ಬೇಕು ಬುದ್ಧಿ.
ಇಲ್ಲ
ನಾನು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀನಿ.
ಅಲ್ಲ, ನೀವು ನಿಮ್ಮ ಬಗ್ಗೆ ಯಾರು ಮಾತಾಡಂಗಿಲ್ಲ ನೋಡಿ. ಆ ಇದಕ್ಕೆ ಎಲ್ಲ ಹಿಂದೆ ಪಡೆ ಹೆಂಗಿದೆ ಅದಕ್ಕೆ ಅವರು.
ಮಾಡೋಣ.